ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾ ನಿಮಗೆ ಯಾವ ರೀತಿಯ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ, ಹಾಗೆ ಯಾವ ವಿಚಾರಗಳಲ್ಲಿ ನೀವು ಸಚೇತರಾಗಿರಬೇಕು, ಹಾಗೆ ಯಾವ ರೀತಿ ಪರಿವರ್ತನೆಗಳನ್ನು ನಿಮ್ಮ ಜೀವನದಲ್ಲಿ ನೀವು ತುಂಬಿಸ್ಕೊಳ್ಬೇಕು ಅನ್ನೋ ರೀತಿ ಬಾಬಾ ಇಲ್ಲಿ ನಿಮಗೆ ಒಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ. ಮೊದಲನೇದಾಗಿ ಆಲ್ is well card ಬರ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ತುಂಬ ದೇವರುಗಳ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ನೀವು ಯಾವೆಲ್ಲ ದೇವರಲ್ಲಿ ಒಂದು ನಂಬಿಕೆಯನ್ನು ಇಟ್ಟು ಪೂಜೆ ಮಾಡಿದ್ರು, ಇಲ್ಲ ಸಂಕಲ್ಪ ಮಾಡಿದ್ರು, ಇಲ್ಲ ಹರಕೆಗಳನ್ನು ಹೊತ್ತಿದ್ರಲ್ಲ, ಆ ಹರಕೆಗಳನ್ನು ತೀರಿಸುವಂತಹ ಸಂದರ್ಭ ಬಂದಿದೆ. ಹರಕೆಗಳನ್ನು ನಾವು ಯಾವಾಗ ತೀರಿಸ್ತೀವಿ ಅಂದರೆ ನಮ್ಮ ಇಚ್ಛೆಗಳು ಈಡೇರಿದಾಗ ತಾನೇ. ಹಾಗೆ ಅದೇ ರೀತಿ ನಿಮ್ಮ ಇಚ್ಛೆಗಳು ಈಡೇರುವ ಸುಸಮಯ ಬಂದಿದೆ. ಅಂದರೆ ನೀವು ಯಾವ ದೇವರಲ್ಲಿ ಒಂದು ಹರಕೆಯನ್ನು ಮಾಡಿದ್ರಲ್ಲ, ಆ ಹರಕೆ ತೀರಿಸುವಂಥ ಸಂದರ್ಭ ಬಂದಿದೆ. ಅಂದರೆ ನೀವು ಬಾಬಾರವರನ್ನು ನಂಬಿ ನಡೀಲಿಕ್ಕೆ ಶುರು ಮಾಡಿದ ಮೇಲೆ ನೀವು ಯಾವೆಲ್ಲ ರೀತಿಲಿ ಒಂದು ಒಳ್ಳೆಯ ಉದ್ದೇಶಗಳ ಕರ್ಮಗಳನ್ನು ಮಾಡ್ತಾ ಇದ್ದೀರಲ್ಲ, ಆ ಕರ್ಮಗಳು ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಹರಕೆಯನ್ನು ಹೊತ್ಕೊಂಡಿದ್ರಲ್ಲ ಯಾವೆಲ್ಲ ದೇವರಲ್ಲಿ, ಅದರಲ್ಲಿರುವ ಆ ಮಧ್ಯೆ ಇರುವ ಒಂದು ಅಡೆತಡೆಯನ್ನು ನಿವಾರಣೆ ಮಾಡಲಿಕ್ಕೆ ಸಹಾಯ ಮಾಡಿದ್ದಾವೆ. ಅಂದರೆ ಗುರುವಿನ ಮಾರ್ಗದರ್ಶನದಿಂದ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ರಲ್ಲ ಅದನ್ನು ಸಾಧನೆ ಮಾಡುವಂಥ, ಪಡ್ಕೊಳ್ಳುವಂಥ ಸಮಯ ಬಂದಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಅಂದರೆ ಎಲ್ಲ ದೇವರುಗಳ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಸ್ನೇಹಿತರೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಗುರುವಿನಲ್ಲಾಗಿರ್ಬೋದು, ನೀವು ನಂಬಿದ ದೇವರಲ್ಲಾಗಿರ್ಬೋದು, ಒಂದು ಪರಿಪೂರ್ಣವಾದ ವಿಶ್ವಾಸವಿಟ್ಟು ನನಗೆ ಇದರಲ್ಲಿ ಏನಾದರೂ ಒಂದು ಮೆಸೇಜ್ ಸಿಗುತ್ತಾ, ಪರಿವರ್ತನೆ ಸಿಗುತ್ತಾ, ಬ್ಲೆಸ್ಸಿಂಗ್ ಸಿಗುತ್ತಾ ಅನ್ನುವ ಒಂದು ಒಳ್ಳೆಯ ಉದ್ದೇಶದಿಂದ ಈ ರೀಡಿಂಗನ್ನು ನೋಡ್ತಾ ಹೋದರೆ ನಿಮಗೆ ಖಂಡಿತವಾಗಿಯೂ ತಿರುವುಗಳು ಸಿಗ್ತವೆ, ಹಾಗೆ ಬ್ಲೆಸ್ಸಿಂಗ್ ಕೂಡ ಸಿಗುತ್ತೆ. ಹಾಗೆ ನೀವು ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ನೀವು ಮುಂದುವರಿಬೇಕು ಅನ್ನೋ ರೀತಿಯಲ್ಲಿ ವಿಚಾರಗಳು ಕೂಡ ರೆಸನೇಟ್ ಆಗ್ತಾ ಹೋಗ್ತದೆ. ಹಾಗೆ ನಿಮ್ಮ ಮುಖದಲ್ಲಾಗಿರ್ಬೋದು, ಹಾಗೆ ನಿಮ್ಮ ದೈಹಿಕ ಮಾನಸಿಕ ಎಲ್ಲ ರೀತಿಯ ಸಮಸ್ಯೆಗಳನ್ನು ಅಂದರೆ ಒತ್ತಡಗಳನ್ನು ನಿವಾರಣೆ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಗುರುವು ನಿಮಗೆ ಭರವಸೆ ಕೊಡ್ತಾಯಿದ್ದಾರೆ. ಹಾಗಾಗಿ ನಿಮ್ಮ ಮುಖದಲ್ಲಾಗಿರ್ಬೋದು, ನಿಮ್ಮ ದೇಹದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮನಸ್ಸಲ್ಲಾಗಿರ್ಬೋದು, ಏನು ನೋವುಗಳಿದಾವಲ್ಲೋ ಅವೆಲ್ಲವೂ ನಿವಾರಣೆ ಕಾಣುವಂಥ ಸಮಯ ಬಂದಿದೆ. ಅಂದರೆ ನಿಮ್ಮಲ್ಲಿ ಒಂದು ಪರಿವರ್ತನೆ ಕಂಡಿದೆ. ಅಂದರೆ ಯಾವೆಲ್ಲ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಲ್ಲ, ಒಳ್ಳೇದಾಗಬೇಕು ಅಂತೇಳಿ ಏನು ಪ್ರಾಮಾಣಿಕವಾಗಿ ಒಂದು ಪ್ರಯತ್ನ ಪಡ್ತಾ ಇದ್ದೀರಾ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಸಂಬಂಧಗಳ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ಆಸೆ ಇಚ್ಛೆಗಳನ್ನು ಈಡೇರಿಸಿಕೊಳ್ಳುವ ವಿಚಾರದಲ್ಲಾಗಿರ್ಬೋದು, ನೀವು ಒಂದು ದೃಢವಾದ ವಿಶ್ವಾಸದಿಂದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ನೀವು ನೋವು ತುಂಬಿದ ಕಂಗಳಿಂದ ಗುರುವಿನಲ್ಲಿ ಒಂದು ಯಾಚನೆಯನ್ನು ಮಾಡ್ತಿದ್ದೀರಾ, ನನ್ನ ನೋವನ್ನು ನಿವಾರಣೆ ಮಾಡು ತಂದೆ ಅಂತ ಹೇಳಿ. ಖಂಡಿತ ಈ ಸಮಯದಲ್ಲಿ ಬಾಬಾ ಆಶೀರ್ವಾದ ಮಾಡ್ತಾ ಇದ್ದಾರೆ, ನಿಮ್ಮೆಲ್ಲ ಭಾರಗಳನ್ನು ನಾನು ಭರಿಸ್ತೀನಿ, ನೀವು ಇಚ್ಛಿಸಿದ ಇಚ್ಛೆಗಳನ್ನು ನಾನು ಪೂರ್ಣಗೊಳಿಸಿಕೊಡ್ತೀನಿ ಅನ್ನೋ ರೀತಿಯಲ್ಲಿ ನಿಮಗೆ ಬಾಬಾರವರಿಂದ ನೇರವಾಗಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಸಕಾರಾತ್ಮಕವಾದ ಒಂದು ಎನರ್ಜಿಯನ್ನು ನೀವು ಇಟ್ಕೊಂಡಿದ್ದೀರಾ. ಅಂದರೆ ಅಂದರೆ ಒಳ್ಳೆಯ ಜನರ ಗುಂಪನ್ನು ನಿಮ್ಮ ಸುತ್ತಮುತ್ತ ನಿರ್ಮಾಣ ಮಾಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಅಂದರೆ ಬೇಡದ ವಿಚಾರಗಳ ಬಗ್ಗೆ ನೀವೀಗ ಅಷ್ಟಾಗಿ ಹೋಗ್ತಾ ಇಲ್ಲ. ಅಂದರೆ ಬೇರೆಯವ್ರ ಬಗ್ಗೆ ಮಾತಾಡೋದಾಗಿರ್ಬೋದು, ಕೆಟ್ಟ ವಿಚಾರಗಳ ಬಗ್ಗೆ ಆಗಿರ್ಬೋದು, ಇಲ್ಲ ಯೋಚಿಸೋದಾಗಿರ್ಬೋದು ಕೆಟ್ಟದ್ರ ಬಗ್ಗೆ, ಇಲ್ಲ ಯಾರಿಗೋ ಏನೋ ವಿನಾಕಾರಣ ಮಾತಾಡೋದಾಗಿರ್ಬೋದು, ನೀವು ಈ ವಿಚಾರಗಳಲ್ಲೆಲ್ಲ ಸುಧಾರಣೆಯನ್ನು ಕಂಡುಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಅಂದರೆ ಯಾರ ಬಗ್ಗೆ ಮಾತಾಡೋದ್ರಿಂದ ನಮಗೇನು ಸಿಗುತ್ತೆ, ನಮಗೇನು ಬೇಕಿಲ್ಲಿ, ನಾವೇನು ಮಾಡಬೇಕಿಲ್ಲಿ, ಅದನ್ನು ನಾವು ಮಾಡೋಣ, ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡೋಣ, ಎಷ್ಟಾಗುತ್ತೋ ಅಷ್ಟು ನಾವೊಂದು ಒಳ್ಳೆಯದನ್ನು ಬಯಸೋಣ, ಯೋಚಿಸೋಣ, ಅದರಿಂದ ನಮಗೆ ಒಳ್ಳೆಯದೇ ಆಗುತ್ತೆ ಅನ್ನೋ ರೀತಿಲಿ ಈಗ ನಿಮ್ಮ ಮನಸ್ಥಿತಿ ಇದೆ. ಹಾಗಾಗಿ ಈಗ ನೀವು ಆದಷ್ಟು ಬೇರೆಯವರ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಾನು ಜೀವನದಲ್ಲಿ ಏನು ಸಾಧನೆ ಮಾಡಬೇಕು, ನನ್ನ ಗುರಿ ಏನಿದೆ, ಲಕ್ಷ್ಯ ಏನಿದೆ, ಅದ್ರ ಕಡೆ ಗಮನ ಕೊಡೋಣ ಅನ್ನೋ ರೀತಿಲಿ ನೀವು ಮುಂದೆ ಹೋಗ್ತಾ ಇದ್ದೀರಾ. ಹಾಗೆ ನಿಮ್ಮ ಹಿಂದೆ ಏನೆಲ್ಲ ಜನ ಮಾತಾಡ್ತಾ ಇದ್ದಾರಲ್ಲ ಅದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ನೀವೀಗ. ಯಾರು ಏನಾದರೂ ಮಾತಾಡಲಿ, ನನಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ, ನನ್ನ ಕರ್ಮಗಳ ಉದ್ದೇಶ ಚೆನ್ನಾಗಿದೆಯಾ ಅದ್ರ ಕಡೆ ನಾನು ಹೋಗ್ತಾ ಇದ್ದೀನಿ. ಯಾರೋ ಏನೋ ಅಂತಾರೆ ಅಂತ ಹೇಳಿ ನನ್ನ ದಾರಿಯನ್ನು ನಾನು ಬದಲಾಯಿಸ್ಕೊಳ್ಳೋದಿಲ್ಲ. ನನ್ನ ಉದ್ದೇಶ ಚೆನ್ನಾಗಿದೆ, ಅದನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀನಿ, ಖಂಡಿತ ಅದರಲ್ಲಿ ನನಗೆ ಜಯ ಸಿಗುತ್ತೆ ಅನ್ನುವ ಆತ್ಮವಿಶ್ವಾಸ ಈಗ ನಿಮ್ಮಲ್ಲಿ ಮೂಡಿದೆ. ಆ ಬಲದೊಂದಿಗೆ ನೀವು ಮುಂದೆ ಸಾಗ್ತಾ ಇದ್ದೀರಾ ಅಂದರೆ ಈಗ ನಿಮಗೆ ಗುರುಬಲ ಸಿಗ್ತಾ ಇದೆ ಅಂತಲೇ ಅರ್ಥ. ಗುರುವಿನ ದೃಷ್ಟಿ ನಿಮ್ಮ ಮೇಲೆ ನೇರವಾಗಿ ಬಿದ್ದಿದೆ. ಹಾಗಾಗಿ ನಿಮ್ಮ ಸುತ್ತಮುತ್ತ ಇರುವ ಎಲ್ಲ ಬಾಧೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಈಗ ನೀವೊಂದು ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನೀವು ಬದಲಾಯಿಸ್ಕೊಳ್ತಾ ಇದ್ದೀರಾ. ಇದಕ್ಕೆ ಗುರುವಿನ ಅನುಗ್ರಹ ಆಶೀರ್ವಾದ ನಿಮಗೆ ನೇರವಾಗಿ ಸಿಗ್ತಾ ಇದೆ. ಹಾಗೆ ಬ್ರಹ್ಮಾಂಡದಿಂದ ಬರ್ತಾ ಇರುವ ಸಕಾರಾತ್ಮಕ ಎನರ್ಜಿಗಳು ಕೂಡ ಈಗ ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದ್ದಾವೆ. ಯಾಕಂದರೆ ನೀವು ಒಳ್ಳೆಯದನ್ನು ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಅದರಲ್ಲಿರುವ ಸಕಾರಾತ್ಮಕ ಆಕರ್ಷಣೆಗಳು ಕೂಡ ನಿಮ್ಮ ಜೊತೆ ಸಮ್ಮಿಲನಗೊಳ್ತಾ ಇದ್ದಾವೆ. ಈ ಪ್ರಕೃತಿಯಲ್ಲಾಗಿರ್ಬೋದು, ಈ ಬ್ರಹ್ಮಾಂಡದಲ್ಲಾಗಿರ್ಬೋದು, ಪಂಚಭೂತಗಳಲ್ಲಾಗಿರ್ಬೋದು ಇರುವ ಒಂದು ಸಕಾರಾತ್ಮಕ ಎನರ್ಜಿ ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಗ್ರಹಗತಿಗಳ ಲೆಕ್ಕಾಚಾರ ತುಂಬಾ ಚೆನ್ನಾಗಿದೆ. ಅಂದರೆ ನೀವು ಅಂದ್ಕೊಳ್ತಾ ಇದ್ದೀರಿ, ನನ್ನ ಗ್ರಹಚಾರದಲ್ಲಿ ಏನಾದರೂ ಕೆಟ್ಟದಿದೆಯಾ, ಇಲ್ಲ ಜಾತಕದಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ, ಇಲ್ಲ ಗ್ರಹಗಳ ದೋಷ ಇದೆಯಾ ಅಂತ ಹೇಳಿ, ಗ್ರಹ ದೋಷಗಳಿದಾವ ಅಂತೇಳಿ ನೀವು ಭಯ ಪಡೋದು ಬೇಡ. ನೀವು ಭಯ ಪಡೋದು ಬೇಡ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಆಲೋಚನೆಗಳು ತುಂಬಾ ಚೆನ್ನಾಗಿದ್ದಾವೆ, ಉತ್ತಮವಾಗಿದ್ದಾವೆ, ಉನ್ನತವಾಗಿದ್ದಾವೆ. ಹಾಗಾಗಿ ನಿಮ್ಮ ಕರ್ಮಕ್ಕನುಸಾರವಾಗಿ ಯಾವುದೇ ರೀತಿ ಒಂದು ಸಮಸ್ಯೆ ನಿಮ್ಮನ್ನು ಆವರಿಸಬೇಕು ಅಂತ ಇದ್ದರೂ ಕೂಡ ಅದರ ಪರಿಣಾಮ ನಿಮ್ಮ ಮೇಲೆ ಬೀರೋದಿಲ್ಲ. ಅದು ಒಂದು ಸಣ್ಣದಾಗಿ, ಒಂದು ಸಣ್ಣ ಗಾಳಿ ಬೀಸುವ ರೀತಿಯಲ್ಲಿ ಅದು ಬಂದು ಹಾಗೆ ಹಿಂದೆ ಸರಿಯುತ್ತೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಉದ್ದೇಶಗಳು, ಒಳ್ಳೆಯ ಉದ್ದೇಶಗಳು ಬಲವಾಗಿ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾವೆ. ನಿಮ್ಮ ಸುತ್ತ ಮುತ್ತ ನೀವು ಒಂದು ಸಕಾರಾತ್ಮಕ ಸೋಲ್ ಎನರ್ಜಿಯನ್ನು ಸೃಷ್ಟಿ ಮಾಡ್ಕೊಂಡಿದ್ದೀರ. ಹಾಗಾಗಿ ಈ ಎನರ್ಜಿ ಏನಿದೆಯಲ್ಲ ಇದು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ. ಅಂದರೆ ಒಳ್ಳೆಯದನ್ನೇ ನೀವು ಮಾಡಬೇಕು ಅಂತ ಹಂಬಲಿಸ್ತಾ ಇದ್ದೀರಾ, ಬಯಸ್ತಾ ಇದ್ದೀರಾ, ಕಾಮ್ ಆಗಿದ್ದೀರಾ, ಯಾವುದೇ ರೀತಿ ಒತ್ತಡ ಇಲ್ಲ. ಈಗ ನಿಮ್ಮ ಮನಸ್ಸಲ್ಲಿ ಒತ್ತಡ ಇದ್ದರೂ ಕೂಡ ಎಲ್ಲ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿಬಿಡೋಣ, ನನ್ನ ಕೆಲಸ ನಾನು ಮಾಡೋಣ ಅನ್ನೋ ರೀತಿಲಿ ಒಂದು ದೃಢ ವಿಶ್ವಾಸ ಇದೆಯಲ್ಲ, ಖಂಡಿತವಾಗಿ ಇದೇ ವಿಶ್ವಾಸವನ್ನು ಆ ಗುರು ಬಯಸ್ತಾ ಇರೋದು. ಸಂಪೂರ್ಣ ಫಲ ನಿಮಗೆ ಈ ಸಮಯದಲ್ಲಿ ಗುರುವಿನ ಆಶೀರ್ವಾದದಿಂದ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ಯಾವುದೇ ರೀತಿ ಸಮಸ್ಯೆಗಳಿದ್ದಾವೆ ಅಂತೇಳಿ ಹೆದರೋದು ಬೇಡ.
ಎಲ್ಲ ಅವರ ಪಾದಗಳಲ್ಲಿಟ್ಟು ಶರಣಾಗಿ ನೀವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರಲ್ಲ ಅದರ ಬಗ್ಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ. ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದರೆ ಕರ್ಮವೇ ನಿಮ್ಮ ಎದುರಿಗೆ ಬಂದು ನಿಲ್ಲುತ್ತೆ ಗೆಲುವಾಗಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ನೀವು ಒಳ್ಳೆಯ ಉದ್ದೇಶಗಳಿಂದ ನಿಮ್ಮ ಸುತ್ತ ಒಂದು ಒಳ್ಳೆಯದನ್ನು ಏನು ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರಲ್ಲ, ಅದು ಜನರಾಗಿರ್ಬೋದು, ವಾತಾವರಣ ಆಗಿರ್ಬೋದು, ಇಲ್ಲ ಕೆಲಸದ ವಿಚಾರದಲ್ಲಾಗಿರ್ಬೋದು, ಯಾವುದೇ ವಿಚಾರದಲ್ಲಾಗಿರ್ಬೋದು, ಒಂದು ದೈವಿಕ ಶಕ್ತಿಯ ಒಂದು ಆಶೀರ್ವಾದದ ವಿಚಾರದಲ್ಲೇ ಆಗಿರ್ಬೋದು, ನಿಮ್ಮ ಸುತ್ತ ಒಂದು ಸೋಲ್ ಗ್ರೂಪನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಇದರಿಂದ ಏನಾಗುತ್ತೆ ಅಂದರೆ ಸಮಯಕ್ಕೆ ಸರಿಯಾಗಿ ನಿಮ್ಗೇನೋ ಸಮಸ್ಯೆ ಇದೆ ಅಂದಾಗ, ನಿಮಗೇನಾದರೂ ಒಂದು ಸಮಸ್ಯೆಗಳು ಎದುರಾದಾಗ ಸಮಯಕ್ಕೆ ಸರಿಯಾಗಿ ನಿಮ್ಗೆ ಅಲ್ಲಿ ಸಹಾಯ ಬರುತ್ತೆ. ಅಂದರೆ ಸಹಾಯ ಹುಡುಕಿ ಬರುತ್ತೆ. ಅಂದರೆ ನಿಮ್ಮ ಸುತ್ತ ಇರುವ ಒಂದು ಸೋಲ್ ಗ್ರೂಪೇ ಆ ರೀತಿ ಇದೆ. ಹಾಗಾಗಿ ನಿಮಗೆ ಹೆಲ್ಪು ಸಮಯ ಸಮಯಕ್ಕೆ ಸಹಾಯ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ನೀವು ಏನು ಕೊಡ್ತಾ ಇದ್ದೀರೋ, ನೀವು ಏನು ತಗೊಳ್ತಾ ಇದ್ದೀರೋ ಖಂಡಿತವಾಗಿ ಅದೆರಡಕ್ಕೂ ಕೂಡ ಇಲ್ಲಿ ಒಂದು ಸಮತೋಲನ ಸಿಗುತ್ತೆ. ಅಂದರೆ ನೀವು ಒಂದು ಒಳ್ಳೆಯದನ್ನು ನಿಮ್ಮ ಸುತ್ತಮುತ್ತ ಇಟ್ಕೊಳ್ಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸಿದ್ದೀರ, ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡಿದಿರಿ. ಅದಕ್ಕೋಸ್ಕರನೇ ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಒಳ್ಳೇದಿದೆ. ಈಗ ಅದು ಯಾರೋ ಏನೋ ಕೆಟ್ಟದನ್ನು ಮಾಡ್ತಾ ಇದ್ದಾರೆ, ಸಂಬಂಧದಲ್ಲೇ ನಿಮಗೆ ನಿಮ್ಮವರೇ ನಿಮಗೆ ಕೆಲವು ಚುಚ್ಚು ಮಾತುಗಳನ್ನು ಆಡ್ತಾ ಇದ್ದಾರೆ, ಅಂದರೆ ಅವೆಲ್ಲವೂ ನಿಮಗೊಂದು ಪಾಠ. ಅದರಿಂದ ನೀವು ಈಗ ಒಂದು ಪಾಠವನ್ನು ಕಲ್ತ್ಬಿಟ್ಟಿದ್ದೀರ. ಹಾಗಾಗಿ ನೀವು ಮೌನಕ್ಕೆ ಶರಣಾಗದ್ದಾಗಿರ್ಬೋದು, ತಾಳ್ಮೆಯಿಂದ ವರ್ತಿಸೋದಾಗಿರ್ಬೋದು, ಇಲ್ಲ ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಬೇಕು, ಬೇಡದ ವಿಚಾರ ನನಗೆ ಬೇಡ ಅನ್ನೋ ರೀತಿಲಿ. ಅಂದರೆ ಅವ್ರಿಗೆ ಯಾರಿಗೇ ಆಗಲಿ ಎದುರಿಗಿದ್ದವರಿಗೆ ಎಷ್ಟು ಉತ್ತರ ಕೊಡಬೇಕು ಅದನ್ನು ಉತ್ತರ ಕೊಡ್ತೀರಾ. ನಿಮ್ಮ ಕೆಲಸ ಏನಾಯಿತು ಆ ರೀತಿ ನೀವೀಗ ಮಾಡ್ತಾಯಿದ್ರಿ. ಇದರಿಂದ ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ಎನರ್ಜಿನ ನೀವು ಸೃಷ್ಟಿ ಮಾಡ್ಕೊಂಡು ಬಿಟ್ಟಿದ್ದೀರಾ. ಅಂದರೆ ನಿಮ್ಮಲ್ಲಾದ ಬದಲಾವಣೆ ನಿಮ್ಮ ಸುತ್ತ ಒಂದು ಸೋಲ್ ಎನರ್ಜಿನ ಈಗಾಗಲೇ ಕ್ರಿಯೇಟ್ ಮಾಡಿಕೊಟ್ಬಿಟ್ಟಿದೆ. ಹಾಗಾಗಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಸಿಗುತ್ತೆ. ಅಂದರೆ ಸಹಾಯ ನಿಮ್ಮನ್ನೇ ಹುಡುಕಿ ಬರುತ್ತೆ. ಅದು ಯಾರದ್ದೋ ಮೂಲಕ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಸಂದಿಗ್ಧ ಸ್ಥಿತಿಯಲ್ಲಿದ್ದಾಗ ಆಗಿರ್ಬೋದು, ಇಲ್ಲ ಆಫೀಸ್ ಅಂದರೆ ಕೆಲಸ ಮಾಡೋ ಜಾಗದಲ್ಲಿ ಎಲ್ಲಾರು ಒಂದು ಸಮಸ್ಯೆ ಆಗ್ತಾ ಇದೆ ಅಂದರೆ ಖಂಡಿತ ಅಲ್ಲಿಯೂ ಕೂಡ ಒಂದು ಸಹಾಯ ಹುಡುಕಿ ಬರುತ್ತೆ. ಇಲ್ಲ ನಿಮಗೆ ತೊಂದರೆ ಕೊಡ್ತಾ ಇರೋರು ಅಲ್ಲಿಂದ ದೂರ ಆಗ್ತಾರೆ. ಆ ರೀತಿ ನಿಮಗೆ ಸಹಾಯ ಸಿಗುತ್ತೆ. ಅಂದರೆ ಒಂದು ಪ್ರಕೃತಿಯಿಂದ, ಒಂದು ಬ್ರಹ್ಮಾಂಡದಿಂದ, ಒಂದು ವಿಶೇಷವಾದ ಗುರುವಿನ ಶಕ್ತಿಯಿಂದ ನಿಮ್ಮ ಸುತ್ತ ಏನು ನಿಮಗೆ ಅನ್ಯಾಯ ನಡೀತಾ ಇದೆಯೋ, ಇಲ್ಲ ಯಾರಾದರೂ ವಂಚನೆ ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇರ್ಬೋದು, ತೊಂದರೆ ಕೊಡಬೇಕು ಅಂತೇಳಿ ಹಂಬಲಿಸ್ತಾ ಇರ್ಬೋದು, ಏನು ಕೆಟ್ಟದ್ದು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದರೂ ಕೂಡ ಅದೆಲ್ಲದೂ ಕೂಡ ತನ್ನಿಂದ ತಾನೇ ದೂರ ಆಗ್ತದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಯಾಕಂದರೆ ನಿಮ್ಮ ಸುತ್ತ ಒಂದು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇರೋ ಶಕ್ತಿ ದೈವಶಕ್ತಿ. ಹಾಗಾಗಿ ಆ ಶಕ್ತಿಗಳು ನಿಮಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿಯಲ್ಲಿ ನಿಮ್ಮನ್ನು ಕಾಯ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಗುರುವಿನಲ್ಲಿ ದೃಢವಾದ ವಿಶ್ವಾಸ ಇಡಿ, ನಿಮ್ಮಲ್ಲಿ ನಿಮಗೆ ಆತ್ಮವಿಶ್ವಾಸ ಇರಬೇಕು. ಹಾಗೆ ನಿಮ್ಮನ್ನು ನೀವು ಪ್ರೀತಿಸಬೇಕು, ಗೌರವಿಸಬೇಕು. ಯಾವತ್ತಿಗೂ ಕೂಡ ಎಂಥ ಸಂದರ್ಭ ಬಂದರೂ ಕೂಡ ನಿಮ್ಮನ್ನು ನೀವು ತೆಗೆದುಕೊಳ್ಳೇಬಾರ್ದು. ನಿಮ್ಮ ಬಗ್ಗೆ ನೀವು ಕೆಟ್ಟದಾಗಿ ನಿಮ್ಮ ಮನಸ್ಸಲ್ಲೂ ಕೂಡ ಮಾತಾಡಬಾರ್ದು, ಯೋಚನೆ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಒಂದು ನಕಾರಾತ್ಮಕತೆ ಆಗಿರ್ಬೋದು, ಇಲ್ಲ ನಕಾರಾತ್ಮಕತೆ ತುಂಬಿದ ಜನರಾಗಿರ್ಬೋದು, ಇಂತಹ ಸಮಯದಲ್ಲೇ ನಿಮ್ಮ ಬಳಿ ಬಂದುಬಿಡ್ತಾರೆ. ಅವರ ಒಂದು ಒತ್ತಡ ಏನಿದೆ, ಅವ್ರು ಏನು ನಿಮಗೆ ತುಂಬಿಸ್ಬೇಕು ಅಂತ ಇರ್ತಾರೋ, ಏನು ಮಾಡಬೇಕು ಅಂತ ಇರ್ತಾರೋ, ನಿಮಗೆ ಯಾವ ರೀತಿಯ ಒಂದು ಸಂದೇಶವನ್ನು ಕೊಡಬೇಕು ಅಂತ ಇರ್ತಾರಲ್ಲ, ಅದೆಲ್ಲವೂ ಆ ನಕಾರಾತ್ಮಕತೆಯ ಸಂದೇಶಕ್ಕೆ ನೀವು ಒಳಗಾಗ್ಬಿಡ್ತೀರ. ಹಾಗಾಗಿ ನೀವು ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ತಾನೆ ಹೋಗಬೇಕು. ಬಲ ಜಾಸ್ತಿ ಇರಬೇಕು ನಿಮಗೆ. ಅಂದರೆ ಯಾವ ರೀತಿ ಅಂದರೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋ ಬಲ ಜಾಸ್ತಿ ಇರಬೇಕು.
ಒಂದು ಒಳ್ಳೆಯದನ್ನೇ ಪಡ್ಕೊಳ್ಬೇಕು ಅನ್ನೋ ಉದ್ದೇಶ ಇದೆಯಲ್ಲ, ಅದು ನಿಮ್ಮನ್ನು ಒಳ್ಳೆಯ ದಡ ಸೇರಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ. ಹಾಗಾಗಿ ಈಗಾಗಲೇ ನೀವು ತುಂಬ ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಾ, ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಗುರುವೇ ನಿಮಗೆ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಗುರುವೇ ಕೈ ಹಿಡಿದು ನಡೆಸ್ತಾ ಇರೋದ್ರಿಂದ ನೀವೊಂದು ಜರ್ನಿ ಏನು ಶುರು ಮಾಡಿದಿರಲ್ಲ, ಅದು ಪ್ರಯಾಣ ಏನಿದೆಯಲ್ಲ ನಿಮ್ಮದು, ಒಂದು ಆಧ್ಯಾತ್ಮಿಕ ಪ್ರಯಾಣ ಆಗಿರ್ಬೋದು, ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋ ಪ್ರಯತ್ನ ಆಗಿರ್ಬೋದು, ಒಳ್ಳೆಯದನ್ನು ಮಾಡೋ ಪ್ರಯತ್ನ ಆಗಿರ್ಬೋದು, ನಿಮ್ಮನ್ನು ನಿಮ್ಮ ಲಕ್ಷ್ಯದ ಕಡೆ ಕರ್ಕೊಂಡು ಹೋಗುತ್ತೆ, ಗುರಿಯನ್ನು ಮುಟ್ಟಿಸುತ್ತೆ, ದಡ ಸೇರಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ನೀವು ಯಾವ ರೀತಿಯ ಉದ್ದೇಶಗಳನ್ನು ಹೊಂದಿದ್ದೀರೋ, ಯಾವ ರೀತಿ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ತುಂಬಿಸ್ಕೊಳ್ತಾ ಇದ್ದೀರೋ, ಖಂಡಿತ ಅದು ನಿಮ್ಮ ಎದುರಿಗೆ ಬರುತ್ತೆ, ನಿಮ್ಮ ಗೆಲುವಾಗಿ, ಅದೃಷ್ಟವಾಗಿ, ಅವಕಾಶವಾಗಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ. ಹಾಗಾಗಿ ನಿಮ್ಮಲ್ಲಿರುವ ಒಂದು ಸಕಾರಾತ್ಮಕ ಆಲೋಚನೆಗಳೇ ನಿಮ್ಮ ಮುಂದಿನ ಭವಿಷ್ಯವಾಗಿ ರೂಪುಗೊಳ್ಳುತ್ತವೆ. ಅಂದರೆ ಇವತ್ತಿನ ಕರ್ಮದ ಉದ್ದೇಶ ನಿಮಗೆ ಗೆಲುವಾಗಿ ನಿಮ್ಮ ಎದುರಿಗೆ ನಿಂತಿದೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಾಳೆಯ ಬಗ್ಗೆ ಚಿಂತೆ ಮಾಡೋದು ಬೇಡ, ಇವತ್ತಿನ ಕರ್ಮದ ಬಗ್ಗೆ ಚಿಂತೆ ಮಾಡಿ. ಇವತ್ತೇನು ನೀವು ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗ್ತೀರೋ, ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತಿದ್ದೀರೋ ಆ ವಿಚಾರವನ್ನು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿ, ವಿಶ್ವಾಸವಿಟ್ಟು ಪ್ರಾಮಾಣಿಕ ಪ್ರಯತ್ನ ನೀವು ಮಾಡಿ. ಫಲ ಕೊಡುವವನು ನಾನೇ ಆಗಿದ್ದೇನೆ, ಅದಕ್ಕೆ ತಕ್ಕ ಹಾಗೆ ಕರ್ಮ ನಿನ್ನಿಂದ ಆಗಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಕೆಲವರ ಎನರ್ಜಿ ಪ್ರಕಾರ ನೀವು ಈಗ ಮಾನಸಿಕವಾಗಿ ಬಹಳ ದೃಢವಾಗಿದ್ದೀರಾ. ನಾನು ಇದನ್ನು ಮಾಡಲೇಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಖಂಡಿತ ಮಾಡ್ತೀರಾ. ಹಾಗೆ ನೀವು ಏನು ಪಡಿಬೇಕು ಅಂತೇಳಿ ಬಯಸ್ತಾ ಇದ್ದೀರೋ ಅದರ ಮೇಲೆ ಪೂರ್ಣ ಗಮನ ನೀವೀಗ ಹರಿಸ್ತಾ ಇದ್ದೀರಾ. ಖಂಡಿತ ಅದೂ ಕೂಡ ನಿಮ್ಮ ಕಡೆ ಆಕರ್ಷಣೆ ಆಗ್ತದೆ. ಯಾಕಂದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ಉದ್ದೇಶ ದೃಢವಾಗಿದೆ. ಹಾಗಾಗಿ ನೀವೇನು ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿದ್ರಲ್ಲ ಹಿಂದೆಲ್ಲ, ಅದರ ಫಲ ಈಗ ನಿಮಗೆ ಸಿಗಲಿಕ್ಕೆ ಶುರು ಆಗತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಖಂಡಿತ ಯಾವುದೇ ಕಾರಣಕ್ಕೂ ಭರವಸೆ ಕಳ್ಕೊಬೇಡ್ರಿ. ನಾನು ಹಿಂದೆ ಪ್ರಯತ್ನ ಪಟ್ಟಿದ್ದೆ, ಅದಾಗುತ್ತೋ ಇಲ್ಲೋ ಅನ್ನೋ ರೀತಿಲಿ ಏನು ಗೊಂದಲ ಇತ್ತಲ್ಲ, ಆ ಗೊಂದಲಗಳು ನಿವಾರಣೆ ಆಗುತ್ತೆ. ನೀವು ಏನು ಬಯಸಿದ್ರಲ್ಲ ಅದು ಒಂದು ಸಂಬಂಧ, ಅದು ನಿಮ್ಮ ಗಂಡ ಮರಳಿ ಬರೋದಾಗಿರ್ಬೋದು, ಇಲ್ಲ ಮಕ್ಕಳು ಪರಿವರ್ತನೆ ಆಗೋದಾಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳೋದಾಗಿರ್ಬೋದು, ಇಲ್ಲ ಬಹಳ ವರ್ಷಗಳಿಂದ ನಿಮ್ಮ ಮಕ್ಕಳು ನಿಮ್ಮನ್ನು ಮಾತಾಡಿಸದೇ ಇದ್ದಿದ್ದಾಗಿರ್ಬೋದು, ಎಲ್ಲ ರೀತಿಯಲ್ಲೂ ನೀವೀಗ ಸುಧಾರಣೆಯನ್ನು ಕಾಣ್ತೀರ. ಅಂದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನದ ಒಂದು ಪ್ರಾರ್ಥನೆ, ಸಂಕಲ್ಪ ಇಷ್ಟು ದಿನಗಳವರೆಗೆ ನೀವು ಇಷ್ಟು ವರ್ಷಗಳವರೆಗೆ ಮಾಡಿ ಕಾಯ್ತಾ ಇದ್ರಲ್ಲ ಒಂದು ಸಹನೆಯಿಂದ, ಒಂದೊಂದ್ಸರಿ ಕೋಪವನ್ನು ಕೂಡ ಹೊರಗೆ ಹಾಕಿದ್ದೀರಾ, ಅವರೆದುರಿಗೆ ಕೋಪದಿಂದ ವ್ಯಕ್ತಪಡಿಸಿದ್ದೀರಾ, ಒಂದು ರೀತಿಯಲ್ಲಿ ಕೂಗಾಡಿದ್ದೀರಾ, ನಾನೇನು ಅನ್ಯಾಯ ಮಾಡಿದ್ದೀನಿ, ನನಗೆ ಯಾಕೆ ಈ ರೀತಿ ಆಗ್ತಾ ಇದೆ ಅಂತೇಳಿ ಹೇಳಿದ್ದೀರಾ. ಆದರೆ ಅದನ್ನು ಹೇಳಿದ ಮೇಲೂ ಶಾಂತವಾಗಿ ಎಲ್ಲ ಒಳ್ಳೆಯದಾಗಬೇಕು, ಪರಿವರ್ತನೆ ಸಿಗಬೇಕು ಅನ್ನೋ ರೀತಿಲಿ ಆ ಸಂಬಂಧವನ್ನಾಗಿರ್ಬೋದು, ಆ ಪರಿಸ್ಥಿತಿಯನ್ನಾಗಿರ್ಬೋದು ಸುಧಾರಿಸ್ಕೊಳ್ಳೋಕ್ಕೆ ಬಹಳ ಮೌನದ ಒಂದು ಹೋರಾಟವನ್ನು ಮಾಡಿದ್ರಿ. ಪ್ರಾರ್ಥನೆ ಸದಾ ಇತ್ತು. ಈ ಸಮಯದಲ್ಲಿ ನೀವು ಗುರುವಿನ ಪಾದಗಳಿಗೆ ಶರಣಾಗ್ಬಿಟ್ರಿ. ಆ ಗುರುವು ಅದರಲ್ಲಿರುವ ಎಲ್ಲ ರೀತಿಯ ಅಡೆತಡೆಗಳನ್ನು ನಿವಾರಣೆ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಯಾವುದೋ ಒಂದು ಜನ್ಮದ ಪುಣ್ಯ ಆಗಿರ್ಬೋದು, ಒಂದು ಕರ್ಮದ ಸೇವೆ ಆಗಿರ್ಬೋದು, ಈ ರೀತಿಯಾಗಿ ಗುರುವು ನಿಮ್ಮ ಜೀವನವನ್ನು ಆಗಮಿಸುವ ರೀತಿಯಲ್ಲಿ ಮಾಡಿದೆ. ಅಂದರೆ ಗುರುವು ನಿಮ್ಮನ್ನು ಅವರ ಶರಣದಲ್ಲಿ ತಗೊಂಡಿದ್ದಾರೆ. ನೀವು ಒಳ್ಳೆಯ ರೀತಿಯ ಪರಿವರ್ತನೆಗಳನ್ನು ಕಂಡುಕೊಳ್ಳೋದ್ರ ಜೊತೆಗೆ ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ನಿಮ್ಮ ಜೀವನದಲ್ಲಿ ಒಂದು ಪರಿಪೂರ್ಣವಾದ ದಡವನ್ನು ಸೇರುವ ಎಲ್ಲ ರೀತಿಯ ಸಿದ್ಧತೆ ಈಗ ನೀವು ಮಾಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಖಂಡಿತ ಇದು ನಿಮ್ಮ ಪೂರ್ವ ಜನ್ಮದ ಪುಣ್ಯದ ಫಲವೇ ಆ ಗುರುವು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿರೋದು ಅನ್ನೋ ವಿಚಾರ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಈಗ ನಿಮ್ಮಲ್ಲಿ ಅನೇಕ ರೀತಿಯ ಪರಿವರ್ತನೆಗಳಾಗಿದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅಂದ್ಕೊಂಡಿರೋದು ಎಲ್ಲದೂ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಹಾಗೆ ನಿಮ್ಮ ಅನಾಹತ ಚಕ್ರ ಕೂಡ ಜಾಗೃತವಾಗಿದೆ.
ಹಾಗಾಗಿ ಬೇರೆಯವರ ಮನಸ್ಸಿಗಿಂತ ನಿಮ್ಮ ಮನಸ್ಸಿಗೆ, ಅಂದರೆ ನಿಮ್ಮ ಆತ್ಮಸಾಕ್ಷಿಯ ಮಾತನ್ನು ನೀವು ಕೇಳ್ತೀರಾ. ಕೆಲವರ ಜೀವನದಲ್ಲಿ ಗುರು ಬಂದಿದ್ದಾರೆ ಅಂದರೆ ಒಂದು ಮಾರ್ಗದರ್ಶನವಾಗಿ, ಅದು ಹೊರಗಿನಿಂದ ಆದರೂ ಆಗಿರ್ಬೋದು, ಇಲ್ಲವೇ ನಿಮ್ಮ ಆತ್ಮದಲ್ಲೇ ಒಂದು ಗುರುವಿನ ಮಹಿಮೆಯನ್ನು ಅರ್ತಿದ್ದಾಗಿರ್ಬೋದು, ಇಲ್ಲ ಅವರಲ್ಲಿ ಶರಣಾಗಿದ್ದಾಗಿರ್ಬೋದು, ಅವರಲ್ಲಿ ಎಲ್ಲ ವಿಚಾರಗಳನ್ನು ಸಮರ್ಪಣೆ ಮಾಡಿ ನೀವು ಮುಂದುವರಿಯುವ ಸಂಕಲ್ಪವನ್ನು ತಗೊಂಡಿದ್ದೀರಾ ಅಂದರೆ ಇದೆಲ್ಲವೂ ಕೂಡ ಗುರುವು ಈ ಸಮಯದಲ್ಲಿ ನಿಮ್ಮ ಜೊತೆಗಿದ್ದಾರೆ ಅನ್ನುವ ಒಂದು ಆತ್ಮವಿಶ್ವಾಸವನ್ನು ನಿಮಗೆ ಮೂಡಿಸಿದೆ. ಹಾಗಾಗಿ ಗುರುಪದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ, ಒಂದು ದಯೆ, ಕರುಣೆ, ಪ್ರೇಮದ ರೂಪದಲ್ಲಿ, ಸೇವೆಯ ರೂಪದಲ್ಲಿ ಅನ್ನೋ ರೀತಿಲಿ. ಒಟ್ಟಾರೆಯಾಗಿ ನಿಮ್ಮ ಪರಿವರ್ತನೆ ಈ ಸಮಯದಲ್ಲಿ ಶುರುವಾಗಿದೆ. ಇದರ ಮುಂದಿನ ಫಲ ಏನಿದೆಯಲ್ಲ ಅದು ಪುಣ್ಯದ ರೂಪದಲ್ಲಿ ನಿಮ್ಮನ್ನು ಒಂದು ಒಳ್ಳೆಯ ಬದಲಾವಣೆಯತ್ತ ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರಗಳು ಬರ್ತಾ ಇದ್ದಾವೆ. ಕೆಲವರ ಜೀವನದಲ್ಲಿ ನೀವು ಯಾವುದೇ ಹುದ್ದೆ ಅಂದರೆ ಕ್ಷೇತ್ರದಲ್ಲಿದ್ದರೂ ಕೂಡ ಅಂದರೆ ಅಲ್ಲಿ ನಿಮಗೆ ಇಲ್ಲಿಯವರೆಗೂ ಯಾವ ರೀತಿ ಒಂದು ಸಮಸ್ಯೆಗಳು ಉಂಟಾಗ್ತಾ ಇದ್ವಲ್ಲ ಆ ಸಮಸ್ಯೆಗಳೆಲ್ಲವೂ ದೂರವಾಗ್ತವೆ. ಅಂದರೆ ಅಲ್ಲಿ ಏನೋ ಒಂದು ಸಮಸ್ಯೆ ಇತ್ತು, ತುಂಬ ಕಿರಿಕಿರಿ ಆಗ್ತಾ ಇತ್ತು, ಇಲ್ಲ ಅಲ್ಲಿ ಮುಂದುವರಿಲಿಕ್ಕೆ ನಿಮಗೆ ಸಾಧ್ಯ ಆಗ್ತಾ ಇರಲಿಲ್ಲ, ಬದಲಾವಣೆ ಬೇಕಾಗಿತ್ತು. ಕೆಲವರಿಂದನೂ ಕೂಡ ನೀವು ಹಿಂದೆ ಸರಿಬೇಕು ಅಂತ ಅಂದ್ಕೊಂಡಿದ್ರಿ, ಅವರ ಬದಲಾವಣೆಯನ್ನು ನೀವು ನಿರೀಕ್ಷೆ ಮಾಡ್ತಾ ಇದ್ರಿ ಅಂದರೆ ಖಂಡಿತವಾಗಿ ಈ ಸಮಯದಲ್ಲಿ ಅದಕ್ಕೆ ಫಲ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಆಶೀರ್ವಾದ ಮಾಡ್ತಿದ್ದಾರೆ. ಈ ಸಮಯದಲ್ಲಿ ನಿಮ್ಮಿಂದಲೇ ಆದ ಕೆಲವು ತಪ್ಪುಗಳಿಗಾಗಿ ನೀವು ಪಶ್ಚಾತ್ತಾಪ ಪಡ್ತಾ ಇದ್ದೀರಾ, ವ್ಯಥೆ ಪಡ್ತಾ ಇದ್ದೀರಾ, ಒಂದು ಮಾನಸಿಕ ಒತ್ತಡದಿಂದ ನರಳಾಡ್ತಾ ಇದ್ದೀರಾ. ಅದು ಯಾರ ಹತ್ರನೂ ಹೇಳ್ಕೊಳಕ್ಕಾಗೋದಿಲ್ಲ, ಆದರೆ ಅದರಿಂದ ಹೊರಗೆ ಬರಲಿಕ್ಕೂ ನಿಮ್ಗೆ ಆಗ್ತಾ ಇಲ್ಲ. ಅಂದರೆ ಒಂದು ಖಿನ್ನತೆ ನಿಮ್ಮನ್ನು ಈ ಸಮಯದಲ್ಲಿ ಬಾಧಿಸ್ತಾ ಇದೆ. ಖಂಡಿತ ನೀವೇನು ಪಶ್ಚಾತ್ತಾಪ ಪಟ್ಟು ಅದರಿಂದ ಹೊರಗೆ ಬರಬೇಕು ಅಂತ ಏನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಿರಲ್ಲ, ಖಂಡಿತ ಇದು ನಿಮ್ಮ ಒಳ್ಳೆಯ ಆಲೋಚನೆ ಆಗಿದೆ. ಹಾಗಾಗಿ ನೀವು ಅದಕ್ಕೋಸ್ಕರನೇ ತುಂಬ ಚಿಂತೆ ಮಾಡೋದು ಬೇಡ, ಒತ್ತಡಕ್ಕೊಳಗಾಗೋದು ಬೇಡ. ಅದು ಕರ್ಮ ನಿರ್ಧಾರ ಮಾಡುತ್ತೆ. ಯಾಕಂದರೆ ಪರಿವರ್ತನೆ ಆಗಬೇಕು ಅಂತೇಳಿ ನೀವು ಪಶ್ಚಾತ್ತಾಪ ಪಟ್ಟಿದ್ದೀರಾ, ಗುರುವಿನ ಪಾದಗಳಲ್ಲಿ ತಪ್ಪಾಯಿತು ಅಂತೇಳಿ ಕ್ಷಮೆಯನ್ನು ಯಾಚಿಸಿದ್ದೀರಾ ಅಂದರೆ ಖಂಡಿತವಾಗಿ ಆ ಕ್ಷಮೆಯನ್ನು ಬಾಬಾ ಸ್ವೀಕರಿಸ್ತಾರೆ, ನಿಮ್ಮನ್ನು ಅನುಗ್ರಹಿಸ್ತಾರೆ, ಹಾಗೆ ನಿಮಗೊಂದು ಒಳ್ಳೆಯ ಉತ್ತಮವಾದ ದಾರಿಯನ್ನು ತೋರಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಯಾವ ರೀತಿ ಒಂದು ನಂಬಿಕೆ ಇಟ್ಟು ಕೆಲಸ ಮಾಡ್ತೀರೋ ಆ ನಂಬಿಕೆ ನಿಮ್ಮನ್ನು ಗೆಲ್ಲಿಸುತ್ತೆ. ಅದೇ ರೀತಿ ನೀವು ಬಾಬಾರವರ ಪಾದಗಳಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಎಲ್ಲ ಸಮಸ್ಯೆಗಳು, ಒತ್ತಡ, ದೈಹಿಕ ಮಾನಸಿಕ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನೋ ರೀತಿ ಏನೋ ಒಂದು ಭರವಸೆಯಿಂದ ಅವರ ಪಾದಗಳಲ್ಲಿ ಶರಣಾಗಿದ್ದೀರಲ್ಲ, ಆ ಭರವಸೆ ಗೆಲ್ಲತ್ತೆ. ಈ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಬಹಳ ಬದಲಾವಣೆಯನ್ನು ನೀವು ಕಾಣ್ತಾ ಇದ್ದೀರಾ. ಅಂದರೆ ಯಾವುದೋ ಒಂದು ದಿವ್ಯ ಶಕ್ತಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ. ಅದು ನಿಮಗೆ ಕೆಲವೊಂದು ಸಾರಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೂಡ ತಾನಾಗಿ ಕೊಡುತ್ತೆ. ವೇಟ್ ಮಾಡಿ, ಅಂದರೆ ಆ ತಾಳ್ಮೆ ನಿಮ್ಮಲ್ಲಿರಬೇಕು, ನಂಬಿಕೆ ನಿಮ್ಮಲ್ಲಿರಬೇಕು, ಶ್ರದ್ಧಾ ಸಬೂರಿ ಸಮೇತ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಾಗಿರ್ಬೋದು, ಒತ್ತಡಗಳಾಗಿರ್ಬೋದು, ಎಲ್ಲವನ್ನ ನಾನು ಹೀಲ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವುದೆಲ್ಲ ಬೇಡ, ಯಾವುದೆಲ್ಲ ಅನಗತ್ಯ ಇದೆಯಲ್ಲ ಅದೆಲ್ಲವನ್ನು ನಾನು ಬರ್ನ್ ಮಾಡ್ತೀನಿ. ಅಂದರೆ ನಿಮ್ಮ ಎಲ್ಲ ಒಂದು ಒತ್ತಡ ಆಗಿರ್ಬೋದು, ಮಾನಸಿಕ ಹಿಂಸೆ ಆಗಿರ್ಬೋದು, ದೈಹಿಕ ಹಿಂಸೆ ಆಗಿರ್ಬೋದು, ಇಲ್ಲ ಯಾರೋ ನಿಮಗೆ ನೋವು ಕೊಟ್ಟಿದ್ದು ಆ ನೋವುಗಳಲ್ಲಿ ನೀವು ಜೀವನ ಸಾಗಿಸಿದ್ದಾಗಿರ್ಬೋದು, ಇವೆಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ ಮರೆಯದ ಗಾಯಗಳಾಗಿ, ಅಂದರೆ ದೇಹದ ಮೇಲಿನ ಗಾಯವನ್ನು ನೀವು ವಾಸಿ ಮಾಡ್ಕೊಂಡ್ಬಿಟ್ಟಿದ್ದೀರಿ, ಇಲ್ಲ ಅಂತಲ್ಲ, ದೇಹದ ಮೇಲಿನ ಗಾಯಗಳು ವಾಸಿಯಾಗಿದ್ದಾವೆ, ಆದರೆ ಗಾಯದ ಕಲೆ ಹೇಗೆ ಉಳಿದಿದೆಯೋ ಅದೇ ರೀತಿ ನಿಮ್ಮ ಮನಸ್ಸಲ್ಲಿ ಆ ವಿಚಾರಗಳು ನಡೆದು ಬಹಳ ವರ್ಷಗಳೇ ಆಗಿದ್ದಾವೆ. ಆದರೂ ಅದರ ಒಂದು ಕಲೆ ಇದೆಯಲ್ಲ, ಕಲೆ ರೀತಿ ಅದು ನಿಮ್ಮ ಮನಸ್ಸಲ್ಲಿ ನೆನಪಿದೆ, ಆಗಾಗ ಮನಸ್ಸಲ್ಲಿ ಮೂಡಿ ಮರುಕಳಿಸಿ ನಿಮಗೆ ನೋವು ಕೊಡ್ತಾ ಇದೆ, ಹಿಂಸೆ ಕೊಡ್ತಾ ಇದೆ, ಯಾಕೆ ಹೀಗಾಗಿತ್ತು, ಅವರೆಲ್ಲ ಯಾಕೆ ಹೀಗೆ ಮಾಡಿದರು, ಇವೆಲ್ಲ ಒಂದೊಂದ್ಸರಿ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ತೀರಾ ಸುಮ್ಮನೆ ಕೂತ್ಕೊಂಡಾಗ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ಕಳೆದು ಹೋದದ್ದು ಕಳೆದು ಹೋಯಿತು, ನೀನು ಅದೇ ವಿಚಾರಗಳನ್ನು ಎಲ್ಲಿಯವರೆಗೂ ಕೆದಕ್ತೀಯೋ ಆ ಗಾಯ ಮತ್ತೆ ಮತ್ತೆ ಆ ಗಾಯ ಉಲ್ಬಣಗೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಕಲೆ ಇರೋ ಜಾಗವನ್ನು ನೀವು ಗಟ್ಟಿಯಾಗಿ ಒತ್ತಿ ಒತ್ತಿ ಕೆದಕ್ತಾ ಹೋದರೆ ಅಲ್ಲಿ ಮತ್ತೆ ಆ ಗಾಯ ಇತ್ತು ಅಂತೇಳಿ ಆ ಗಾಯ ಇನ್ನೂ ಅಷ್ಟಾಗಿ ಮಾದಿರೋದಿಲ್ಲ. ಅವಾಗಲ್ಲಿ ಏನಾದರೂ ಒಂದು ಇನ್ಫೆಕ್ಷನ್ ಆಗೋದಾಗಿರ್ಬೋದು, ಇಲ್ಲ ಆ ಗಾಯ ಇನ್ನೊಂದು ಸ್ವಲ್ಪ ಮತ್ತೆ ಹೊರಗೆ ಬರೋದಾಗಿರ್ಬೋದು, ಈ ರೀತಿ ಆಗುತ್ತಲ್ಲ. ಅದೇ ರೀತಿ ಹಿಂದೆ ನಿಮ್ಮಿಂದಾಗಿರೋ ತಪ್ಪುಗಳಾಗಿರ್ಬೋದು, ನಿರ್ಧಾರಗಳಾಗಿರ್ಬೋದು, ಅದರಿಂದ ಆದ ತೊಂದರೆಗಳಾಗಿರ್ಬೋದು, ಇಲ್ಲ ಬೇರೆಯವರು ಕೊಟ್ಟ ನಿಮಗೆ ನೋವಾಗಿರ್ಬೋದು, ಮೋಸ ಆಗಿರ್ಬೋದು, ಅವುಗಳನ್ನು ಎಲ್ಲಿಯವರೆಗೂ ನೆನಪು ಮಾಡ್ಕೊಳ್ತಾ ಕೂತ್ಕೊಳ್ತೀರಾ? ಅವು ಒಂದು ಕಹಿ ಘಟನೆ, ಅವು ನಿಮ್ಗೆ ಈಗಾಗಲೇ ತುಂಬಾ ಪಾಠ ಕಲಿಸಿದ್ದಾವೆ. ಆ ಪಾಠಗಳೊಂದಿಗೆ ನಿಮ್ಮ ಜೀವನವನ್ನು ಈಗ ಶುರು ಮಾಡಿದ್ದೀರಾ ಅಂದರೆ ನೀವು ಮುಂದೆ ನಿಮಗೆ ತುಂಬ ಒಳ್ಳೆಯದಿದೆ. ಮುಂದೆ ನೋಡಿರಿ, ಹಿಂದೆ ನೋಡಬೇಡ್ರಿ. ಹಿಂದೆ ಏನಕ್ಕೆ ನೋಡಬೇಕು ಅಂದರೆ ನಿಮ್ಮ ಮುಂದಿನ ಸಾಧನೆಯನ್ನು ನೋಡ್ಕೊಂಡಾದ್ಮೇಲೆ ಸಂತೋಷಕ್ಕೆ ಹಿಂದೆ ಹೀಗೆಲ್ಲ ಇತ್ತು, ಹೀಗೆಲ್ಲ ಮಾಡಿದರು, ಅದರಿಂದ ನನಗೊಂದು ಪ್ರೇರಣೆ ಸಿಕ್ತು, ಪಾಠ ಸಿಕ್ತು, ಅದರಿಂದ ನಾನು ತುಂಬ ಬದಲಾವಣೆ ಆದೆ ಅನ್ನೋ ರೀತಿಲಿ ನೋಡಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಕರ್ಮ ಯಾವಾಗಲೂ ಕೂಡ ಒಂದು ಪನಿಷ್ಮೆಂಟ್ ಕೊಡೋದಿಲ್ಲ, ಅದು ಒಂದು ಎಫೆಕ್ಟ್ ಕೊಡುತ್ತೆ. ಯಾವ ರೀತಿ ಅಂದರೆ ನೀವು ಪರಿವರ್ತನೆ ಆಗಬೇಕು, ಆ ರೀತಿ ನಿಮ್ಮ ಜೀವನದಲ್ಲಿ ಅಲ್ಲಿ ಒಂದು ಪರಿಣಾಮಕಾರಿಯಾದ ಪ್ರಭಾವವನ್ನು ಬೀರಿಯೇ ಬೀರುತ್ತೆ ನಿಮ್ಮ ಕರ್ಮಗಳು. ಇಲ್ಲಿ ಯಾವುದೋ ಒಂದು ನಮ್ಮಿಂದ ಕಳೆದು ಹೋಗಿದೆ, ಯಾವುದೋ ಒಂದು ನಮಗೆ ಸಿಕ್ಕಿದೆ ಅಂದರೆ ಖಂಡಿತ ಅದು ನಾವೇನು ಕೊಟ್ಟಿದ್ವೋ ಅದು ನಮಗೆ ಸಿಕ್ಕಿದೆ, ಯಾರಿಂದ ಕಿತ್ಕೊಂಡಿದ್ವೋ ಅದು ಕಳೆದು ಹೋಗಿದೆ, ಇಲ್ಲ ಅಂದರೆ ಅದು ನಮ್ಮ ಹಣೆಯ ಬರಹದಲ್ಲಿರಲಿಲ್ಲ, ಭಾಗ್ಯದಲ್ಲಿರಲಿಲ್ಲ, ಹಾಗಾಗಿ ಕಳೆದು ಹೋಗಿದೆ ಅಂತೇಳಿ ನೀವು ಅಂದ್ಕೊಳ್ಬೇಕು. ಆದರೆ ಬಾಬಾ ಇಲ್ಲಿ ನಿಮಗೆ ಒಂದು ಗುರುವಾಗಿ ಒಂದು ಮಾರ್ಗದರ್ಶನವನ್ನು ಮಾಡ್ತಾರೆ. ನಿಮ್ಮ ಭಾಗ್ಯದಲ್ಲಿ ಏನಿಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ರು ಅಂದರೆ ಒಂದು ಪ್ರೀತಿ ಮಾಡ್ತಾ ಇದ್ದೀರಾ, ಅದು 8 ವರ್ಷ ಆಗಿದೆ, 6 ವರ್ಷ ಆಗಿದೆ, ಆ ಪ್ರೀತಿ ನಂಗೆ ಸಿಗ್ತಾ ಇಲ್ಲ, ಒಂದಲ್ಲ ಒಂದು ರೀತಿ ಅಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ ಅಂತ ಅನ್ನೋದಾಗಿರ್ಬೋದು. ಅಂದರೆ ಅದು ನನ್ನ ಭಾಗ್ಯದಲ್ಲಿ ಇಲ್ಲೇನೋ, ಅದಕ್ಕೆ ನಂಗೆ ಸಿಗ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಳ್ತೀರಾ. ಆದರೆ ಇಲ್ಲಿ ಬಾಬಾ ಹೇಳ್ತಾರೆ, ಭಾಗ್ಯದಲ್ಲಿ ಇಲ್ಲದನ್ನು ಕೊಡುವ ಶಕ್ತಿ ಕೂಡ ನನಗಿದೆ. ಆ ಬದಲಾವಣೆ ನಿಮ್ಮ ಕರ್ಮಗಳ ಮೂಲಕ ನಾನು ಮಾಡಿಸ್ತಾ ಇದ್ದೀನಿ. ಹಾಗಾಗಿ ಒಂದು ಸೇವೆ, ದಯೆ, ದಾನ, ಧರ್ಮ, ಕರುಣೆ ಈ ರೀತಿಯ ಭಾವವನ್ನು ತುಂಬಿಕೊಂಡು ಒಳ್ಳೆಯ ಪರಿಶುದ್ಧ ಭಾವದಿಂದ ನನ್ನ ಜೀವನದಲ್ಲಿ ಇನ್ನು ಯಾವತ್ತಿಗೂ ಕೂಡ ಯಾರಿಗೂ ಕೂಡ ಕೆಟ್ಟದನ್ನು ಮಾಡೋದಿಲ್ಲ, ಕೆಟ್ಟದನ್ನು ಬಯಸೋದಿಲ್ಲ, ಒಂದು ಒಳ್ಳೆಯ ದಾರಿಯಲ್ಲಿ ಸಾಕ್ತೀನಿ, ಪ್ರಾಮಾಣಿಕವಾಗಿ ಬದುಕ್ತೀನಿ, ಎಷ್ಟಾಗುತ್ತೋ ಅಷ್ಟು ನನ್ನಿಂದ ನಾನು ಒಳ್ಳೆಯದನ್ನೇ ಮಾಡ್ತೀನಿ ಅನ್ನೋ ಒಂದು ಉದ್ದೇಶ, ಒಂದು ಸಮರ್ಪಣಾ ಭಾವ, ಒಂದು ಪಶ್ಚಾತ್ತಾಪದ ಭಾವದಿಂದ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೇ ಆದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಕರ್ಮಗಳ ಉದ್ದೇಶವನ್ನು ಅವರು ಗಮನಿಸ್ತಾ ಹೋಗ್ತಾರೆ. ಅವರ ಗಮನದಲ್ಲಿ ನೀವು ಅವರ ಪ್ರೀತಿ ಪಾತ್ರರಾದರೆ, ಪ್ರಸನ್ನತೆಗೆ ಕಾರಣರಾದರೆ ಖಂಡಿತ ನಿಮ್ಮ ಭಾಗ್ಯದಲ್ಲಿ ಇಲ್ಲದ್ದು ಕೂಡ ಬಾಬಾ ನಿಮಗೆ ಕರುಣಿಸಿಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ರೆ. ಮುಂದೆ ಇಲ್ಲಿ ಫಲ ನಿಮ್ಗೆ ಯಾವ ರೀತಿ ಸಿಗಬೇಕು ನಿಮ್ಮ ಕರ್ಮಕ್ಕನುಸಾರವಾಗಿ ಅದನ್ನು ಯೋಜನೆ ಮಾಡಿಯೇ ಕೊಡ್ತಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನು ಸಿಗಬಾರ್ದು ಅಂತ ಇದೆಯೋ ಅದು ಕೂಡ ಸಿಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಏನು ಬಯಸ್ತಾ ಇದ್ರೋ ಅದು ಸಿಗಬಾರ್ದು ಅಂತ ಇದ್ರೂ ಕೂಡ ನಿಮ್ಮ ಭಾಗ್ಯದಲ್ಲಿ ಅದು ನಿಮಗೆ ಸಿಗೋ ಹಾಗೆ ಮಾಡಿಕೊಡ್ತೀನಿ ಅಂತ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರ ಉಪದೇಶಗಳಂತೆ ನಿಮ್ಮ ಪರಿವರ್ತನೆ ಆಗಬೇಕು.
ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನೀವು ಸಾಕ್ತಾ ಇದ್ರೆ ವಯಸ್ಸಿನ ಇತಿಮಿತಿ ಇರೋದಿಲ್ಲ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಹೋಗಲಿಕ್ಕೆ. ಅಂದರೆ ಆ ದಾರಿ ಎಲ್ಲರಿಗೂ ಕೂಡ ತೆರ್ಕೊಂಡಿದೆ. ಒಂದು ಮಗುವಿನಿಂದ ಹಿಡಿದು ಎಷ್ಟೇ ವಯಸ್ಸಾದವರಿಗೂ ಕೂಡ ಅದು ಸ್ವಾಗತ ಮಾಡುತ್ತೆ. ಅಂಥವ್ರಿಗೆ ಇಂಥವ್ರಿಗೆ ಅಂತೇಳಿ ಅದು ರಿಸ್ಟ್ರಿಕ್ಷನ್ ಅಂತ ಏನಿಲ್ಲ. ಆದರೆ ಆಗಲೇ ತುಂಬ ಜೀವನದಲ್ಲಿ ಪಾಪ ಮಾಡಿದ್ದೀವಿ, ಕೆಲವು ಕೆಟ್ಟ ಕರ್ಮಗಳನ್ನು ಮಾಡಿದ್ದೀವಿ ಅಂದವರು ಕೂಡ ಆ ದಾರಿಯಲ್ಲಿ ಸಾಗಿ ಪರಿವರ್ತನೆ ಕಂಡುಕೊಳ್ಬೋದು. ಇಷ್ಟು ದಿನನೂ ಕೂಡ ನಾವು ಒಳ್ಳೆ ದಾರಿಯಲ್ಲೇ ಸಾಗಿದ್ದೀವಿ ಅಂದವರು ಕೂಡ ಆ ದಾರಿಯಲ್ಲಿ ಸಾಗ್ಬೋದು. ಎಂಥವ್ರಿಗೂ ಕೂಡ, ಪಾಪಿಷ್ಟರಿಗೂ ಪುಣ್ಯವಂತರಿಗೂ ಎಲ್ಲರಿಗೂ ಕೂಡ ಆಧ್ಯಾತ್ಮಿಕ ದಾರಿ ತೆರೆದುಕೊಳ್ಳುತ್ತೆ. ಯಾಕಂದರೆ ಅದು ಭಗವಂತನೆಡೆಗೆ ಹೋಗುವ ದಾರಿಯಾಗಿದೆ. ಅಂದರೆ ಗುರುವೇ ಹಾಗೆ, ಭಗವಂತನೇ ಹಾಗೆ ಅಲ್ವಾ? ಎಲ್ಲರನ್ನು, ಪಾಪವನ್ನು ಪುಣ್ಯವನ್ನು ಎಲ್ಲವನ್ನೂ ತಮ್ಮಲ್ಲೇ ಸಮಾಗಮಗೊಳಿಸ್ಕೊಳ್ತಾರೆ. ಹಾಗಾಗಿ ಅಂತಹ ಕರುಣಾಮಯ, ದಯಾಮಯ, ಪ್ರೇಮಮಯಿ ಭಗವಂತನಾಗಿದ್ದಾನೆ. ಹಾಗಾಗಿ ತನ್ನ ಸೃಷ್ಟಿಯನ್ನು ಎಂಥ ಹಂತದಲ್ಲೂ ನಾಶವಾಗೋದನ್ನು ನೋಡೋಕೆ ಅವ್ರಿಗೆ ಇಷ್ಟ ಇಲ್ಲ. ಹಾಗಾಗಿ ಗುರುವಿನ ರೂಪದಲ್ಲಿ ಬಂದು ನಮ್ಮ ಬಳಿ ಬಂದು ಒಂದು ಮಾರ್ಗದರ್ಶನವನ್ನು ಕೊಟ್ಟೇ ಕೊಡ್ತಾರೆ. ಪರಿವರ್ತನೆಯಾಗು, ಪರಿವರ್ತನೆಯಾಗು ಅನ್ನೋ ರೀತಿಲಿ ಎಲ್ಲ ರೀತಿಲೂ ಒಂದು ತಂದೆ ತಾಯಿಯ ಮೂಲಕ, ಅಣ್ಣ ತಂಗಿಯ ಮೂಲಕ, ಸ್ನೇಹಿತರ ಮೂಲಕ, ಇನ್ಯಾವುದೋ ಒಂದು ರೀತಿಲಿ ನಮ್ಗೆ ಅವ್ರು ಹೇಳ್ತಾ ಇರ್ತಾರೆ, ಪರಿವರ್ತನೆ ಆಗು, ನೀವು ಮಾಡ್ತಾ ಇರೋ ಕೆಲಸ ಸರಿ ಇಲ್ಲ, ತಪ್ಪಾಗಿದೆ, ಅದರಿಂದ ತೊಂದರೆ ಆಗತ್ತೆ, ಏನೋ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡ್ರೆ ನಿಮ್ಮ ಉದ್ದೇಶನೇ ಸರಿಯಲ್ಲ ಅಂತೇಳಿ ನಿಮ್ಮ ಮನಸ್ಸಾಕ್ಷಿ ಹೇಳ್ತಾ ಇದೆ ಅಂದರೆ, ಆತ್ಮಸಾಕ್ಷಿ ಹೇಳ್ತಾ ಇದೆ ಅಂದರೆ ಅದು ಕೂಡ ಭಗವಂತನ ಪ್ರೇರಣೆ. ಅಂದರೆ ಕೂಡ ಒಂದು ಗುರುವಾಗಿ ನಿಮಗೆ ಮಾರ್ಗದರ್ಶನ ಮಾಡ್ತಾ ಇದೆ ಈ ಸಂದರ್ಭದಲ್ಲಿ. ಅದನ್ನು ಮಿಕ್ಕಿಯೂ ನೀವು ಜೀವನದಲ್ಲಿ ಮುಂದುವರೆದಾಗ ಆ ಕರ್ಮ ಫಲವನ್ನು ನೀವು ನೇರವಾಗಿ ಅನುಭವಿಸ್ಬೇಕಾಗತ್ತೆ. ಆದರೂ ಕೂಡ ಆ ಕರುಣಾಮಯನಾದ, ದಯಾಮಯನಾದ, ಪ್ರೇಮಮಯಾದ ಆ ಗುರುವು ಒಂದಲ್ಲ ಒಂದು ರೀತಿಲಿ ಕೈ ಹಿಡಿದು ನಡೆಸಲಿಕ್ಕೆ ಮತ್ತೆ ಬರ್ತಾರೆ, ಬಿದ್ದವ್ರನ್ನ ಕೈ ಹಿಡಿದು ಎತ್ತುತ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರಗಳು ಬರ್ತಾ ಇದೆ. ಅಂದರೆ ಆ ಗುರುವಾಗಿರ್ಬೋದು, ಭಗವಂತ ಆಗಿರ್ಬೋದು, ನಾವು ಯಾವ ರೀತಿಯಲ್ಲಿ ಅವರ ಪಾದಗಳಲ್ಲಿ ಶರಣಾಗಿದ್ದೀವೋ ಅವ್ರು ಎಂದಿಗೂ ಕೂಡ ನಮ್ಮ ಕೈಯನ್ನು ಬಿಡಲಿಕ್ಕೆ ಇಷ್ಟಪಡೋದಿಲ್ಲ. ಅವರ ಬಳಿಗೆ ನಾವು ಹೋಗಬೇಕು ಅನ್ನೋ ದಾರಿಯನ್ನು ಕೂಡ ಅವರೇ ತೆರೆದುಕೊಳ್ಳುವಂತೆ ಮಾಡ್ತಾರೆ. ಅಂದರೆ ನಮಗೆ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ, ಅಂದರೆ ನಾನು ದುಡ್ದಿದ್ದಷ್ಟೇ ನಾನು ತಿನ್ನೋದಿಲ್ಲಿ ಅಂತ, ಅದಕ್ಕೆ ಯಾವುದೇ ರೀತಿ ಸಹಾಯ ಮಾಡೋದಿಲ್ಲ, ಈ ರೀತಿಯೆಲ್ಲ ಕೆಲವು ಅಸಂಬದ್ಧ ಪ್ರಶ್ನೆಗಳು ಇರ್ತವೆ ಮನುಷ್ಯನಲ್ಲಿ, ಇಲ್ಲ ಅಂತಲ್ಲ. ಅದು ಅವರ ಅಹಂಕಾರ, ಅಹಮ್ಮಿನಿಂದ ಒಂದೊಂದ್ಸರಿ ಬಂದಿರ್ತವೆ. ನಾನು ನನ್ನದು, ಇಲ್ಲಿ ಎಲ್ಲ ನಾನೇ ಮಾಡ್ಕೊಳ್ಬೇಕು, ಯಾವುದೇ ರೀತಿ ದೇವರಿಲ್ಲ, ಏನೂ ಇಲ್ಲ, ನಾವು ಇವತ್ತೇನು ಮಾಡ್ತೀವಿ ಅದರ ಮೇಲೆ ನಮ್ಮ ಜೀವನ ಖಂಡಿತ ಸರಿ ಇಲ್ಲ ಅಂತಲ್ಲ. ಆದರೆ ಒಂದು ಮಾರ್ಗದರ್ಶನ ಬೇಕಲ್ವ? ಅಂದರೆ ಇದೇ ರೀತಿ ಕರ್ಮ ಮಾಡು, ಅದಕ್ಕೆ ಇದೇ ರೀತಿ ಫಲ ಸಿಗುತ್ತೆ, ಈ ರೀತಿ ಉದ್ದೇಶ ಒಂದು, ಅದಕ್ಕೆ ಇದೇ ರೀತಿ ಫಲ ಸಿಗುತ್ತೆ ಅನ್ನೋ ರೀತಿ ಒಂದು ಗೈಡ್ ಮಾಡೋಕ್ಕೊಬ್ರು ನಮಗೆ ಬೇಕೇ ಬೇಕು. ಒಂದು ಮಗು ಬೆಳಿಬೇಕು, ಉನ್ನತವಾದ ಸ್ಥಾನಮಾನ ಅದು ತಗೊಳ್ಬೇಕು ಅಂದರೆ ಅದಕ್ಕೊಂದು ಹಂತ ಹಂತವಾಗಿ ಮಾರ್ಗದರ್ಶನ ಸಿಗುತ್ತೆ ಅಲ್ವಾ? ಅದರ ಆಧಾರದ ಮೇಲೆ, ಆ ಲೆಕ್ಕಾಚಾರದ ಮೇಲೆ ಆ ಮಗು ಬೆಳೀತಾ ಹೋಗುತ್ತೆ. ಅಂದಮೇಲೆ ಮನುಷ್ಯನ ಜೀವನವೂ ಅಷ್ಟೇ. ಇಲ್ಲಿ ಭಗವಂತ ಕಣ್ಮರೆಯಾಗಿದ್ದಾನೆ, ಅಂದರೆ ಕಾಣೋದಿಲ್ಲ, ಆದರೆ ನಮ್ಮ ಸುತ್ತನೇ ಇದ್ದಾರೆ ಅವರು. ಅದನ್ನು ಅರ್ಥಕೊಳ್ಳೋ ಶಕ್ತಿ ನಮಗಿಲ್ಲ. ಅವರ ಅನುಭೂತಿ, ಅವ್ರು ನಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭೂತಿ ಕೆಲವರಿಗೆ ಆಗತ್ತೆ, ಇಲ್ಲ ಅಂತಲ್ಲ, ಖಂಡಿತ ಆಗತ್ತೆ. ಭಗವಂತ ನನ್ನ ಸುತ್ತಮುತ್ತನೇ ಇದ್ದಾರೆ, ನನ್ನನ್ನು ಎಚ್ಚರಿಸ್ತಾ ಇದ್ದಾರೆ, ಹಾಗಾಗಿ ನಾನು ಈ ದಾರಿಯಲ್ಲಿ ಹೋಗಬಾರ್ದು, ಈ ಕೆಲಸ ಮಾಡಬಾರ್ದು, ಇದು ತಪ್ಪು ಅಂತೇಳಿ ಹಿಂದೆ ಸರ್ಕೊಂಡವ್ರು ಎಷ್ಟೋ ಜನ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಒಂದೊಂದ್ಸರಿ ಕಂಡು ಕಂಡು ತಪ್ಪು ಮಾಡ್ತೀವಿ ಅಂತವಲ್ಲ, ಆ ರೀತಿ ಕೆಲವರು ಅದನ್ನು ನಿರಾಕರಣೆ ಮಾಡ್ತಾರೆ. ಅಹಂಭಾವ, ಅಹಂಕಾರದಿಂದ ನಿರಾಕರಣೆ ಮಾಡಿ ಇಲ್ಲೆಲ್ಲ ನಾನೇ ಪಡ್ಕೊಳ್ಬೇಕು, ನಾನೇ ಮಾಡ್ಕೊಳ್ಬೇಕು, ಇಲ್ಲಿ ಯಾವುದೂ ಕೂಡ ಶಕ್ತಿ ನಮಗೆ ಸಹಾಯ ಮಾಡೋದಿಲ್ಲ ಅನ್ನೋ ಒಂದು ಅಹಂಕಾರದ ವರ್ತನೆಯಿಂದ ತಮ್ಮ ಹತ್ರನೇ ಇರುವ ದೇವರ ಶಕ್ತಿಗಳನ್ನು ಗುರುತಿಸಲಾಗದೆ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುವಂತಾಗತ್ತೆ ಅನ್ನೋ ರೀತಿಲಿ. ಅಂದರೆ ಗುರುವು ನಮ್ಮ ಜೀವನದಲ್ಲಿ ಅಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಗುರುವಿನ ಅಗತ್ಯ ಇದೆ. ಅವರ ಜೊತೆಗಿನ ಪಯಣ ಇದೆಯಲ್ಲ, ಅದು ನಮ್ಮನ್ನು ಸುಗಮವಾದ ದಡವನ್ನು ಸೇರಿಸುತ್ತೆ. ಆ ನಂಬಿಕೆ ಯಾರಲ್ಲಿ ಇರುತ್ತೋ ಅಂಥವರು ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದಾರೆ ಈ ಸಮಯದಲ್ಲಿ ಅಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಉನ್ನತಿ ಹೊಂದುವ ಸಮಯ ಬಂದಿದೆ. ಅಂದರೆ ಯಾವುದೋ ಜನ್ಮದ ಪುಣ್ಯ ಈ ಸಮಯದಲ್ಲಿ ಗುರುವನ್ನು ನಿಮ್ಮ ಜೀವನದಲ್ಲಿ ತಗೊಂಡು ಬಂದಿದೆ, ಅಂದರೆ ಎಂಟ್ರಿ ಮಾಡಿಸಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ನೀವೇನು ಕೊಟ್ಟಿರ್ತೀರೋ ಅದು ಸಮಯಕ್ಕೆ ಸಮಯಕ್ಕೆ ಮರಳಿ ಬರುತ್ತೆ ಅಂತಾರಲ್ಲ, ಅದೇ ರೀತಿ ನಿಮ್ಮ ಜೀವನದಲ್ಲಿ ಈಗ ಪರಿವರ್ತನೆ ಮರಳಿ ಬಂದಿದೆ. ಅದಕ್ಕನುಗುಣವಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಒಂದು ಒಳ್ಳೆಯದು ತುಂಬಿಕೊಳ್ಳೋಕೆ ಶುರುವಾಗಿದೆ, ಆಕರ್ಷಣೆ ಆಗ್ತಿದೆ ನಿಮ್ಮೆಡೆಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರಗಳು ಬರ್ತಾ ಇದೆ. ಹಾಗಾಗಿ ನೀವು ಜೀವನದಲ್ಲಿ ಯಾವುದನ್ನು ಪಡ್ಕೊಳ್ಬೇಕು ಅಂತ ಇದ್ದರೆ ಖಂಡಿತ ಪಡ್ಕೊಳ್ತೀರಾ. ಒಂದು ದೃಢವಾದ ವಿಶ್ವಾಸದೊಂದಿಗೆ, ಆತ್ಮವಿಶ್ವಾಸದೊಂದಿಗೆ ಮುನ್ನುಗ್ಗಿ ಹಾಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರಬೇಕು. ಪ್ರತಿ ಕ್ಷಣ ಕೂಡ ಇಲ್ಲಿ ಹೋರಾಟ ಇದ್ದೇ ಇರುತ್ತೆ. ನಮ್ಮ ಉಸಿರು ನಿಂತ ಮರುಕ್ಷಣವೇ ಆ ಹೋರಾಟ ನಿಲ್ಲತ್ತಲ್ವ, ನಾವು ಏನನ್ನಾದರೂ ಪಡ್ಕೊಳ್ಬೇಕು, ಏನನ್ನಾದರೂ ಮಾಡ್ಕೊಳ್ಬೇಕು ಅನ್ನೋದು. ಹಾಗಾಗಿ ಪ್ರತಿನಿತ್ಯ ನಾವು ಹೇಗೆ ಉಸಿರು ಆಡ್ತಾ ಇರ್ತೀವೋ ಅದೇ ರೀತಿ ಪ್ರತಿ ಉಸಿರಿನ ಜೊತೆ ನಮ್ಮ ಹೋರಾಟ ಪ್ರಯತ್ನಗಳು ಇರಬೇಕು ಪ್ರಾಮಾಣಿಕವಾಗಿ. ಅವು ಖಂಡಿತವಾಗಿಯೂ ನಮ್ಮ ಶ್ರದ್ಧೆಗೆ ಅನುಗುಣವಾಗಿ, ಪ್ರಯತ್ನಕ್ಕೆ ಅನುಗುಣವಾಗಿ ನಮಗೆ ಫಲ ತಂದುಕೊಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾರವರು ನಿಮಗೆ ಮುಖ್ಯ ಮುಖ್ಯವಾದ ಮಾಹಿತಿಗಳನ್ನು, ವಿಚಾರಗಳನ್ನು, ಪರಿವರ್ತನೆಗಳನ್ನು ತುಂಬಿಸುವುದರ ಮೂಲಕ ಈ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಸಂದೇಶ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಗುರುವಿನ ಮಾರ್ಗದರ್ಶನವಿಲ್ಲದ ಜೀವನ ನರಕಕ್ಕೆ ಪಯಣಿಸಿದಂತೆ. ಹಾಗಾಗಿ ಈ ಜಗತ್ತಿಗೆ ಸಾರಿದ್ದಾರೆ ಭಗವಂತ ಗುರುವಿನ ಶಕ್ತಿ ಏನು ಅಂತ ಹೇಳಿ. ಹಾಗಾಗಿ ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾದರೆ ಗುರುವು ಪ್ರತಿ ಹಂತದಲ್ಲೂ ತಾಯಿ, ತಂದೆ ಎಲ್ಲ ರೂಪದಲ್ಲೂ ಬಂದು ನಮಗೆ ಪ್ರತಿಸ್ಪಂದಿಸ್ತಾರೆ, ಮಾರ್ಗದರ್ಶನ ನೀಡ್ತಾರೆ, ರಕ್ಷಣೆ ನೀಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರಗಳು ಬರ್ತಾ ಇದ್ದಾವೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.